ಇವತ್ತಿನ gta5 video ಒಳಗ one of the biggest mafia leader ನ ನಾವು ಕೊಲೆ ಮಾಡ ಅಂತೇವಿ. ನೀವ ಎಷ್ಟೋ ಜನ ಕಮೆಂಟ್ ಮಾಡಿ ಹೇಳಿದ್ರಿ ಅಂಡ್ ಅದನ್ನ ಮಾಡ ಅಂತೇವ್ ನಾವು. One of the biggest fight ಆಗ ಅಂತೈತಿ, ಕ್ರೇಜಿ ಆಗಿ ಆಕ್ಷನ್ ಇರ್ತೈತಿ. ಫುಲ್ ವಿಡಿಯೋ ನೋಡ್ಬೇಕು ನೀವ. ಅಂಡ್ ನೆನ್ಪಿರ್ಲಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್. ಅಂಡ್ ಕಮೆಂಟ್ ಹಾಕೋದು, ನಿಮ್ದು ಒಂದು ಗುಡ್ ಕಮೆಂಟ್ ನನಗೆ ಹೆವಿ ಮೋಟಿವೇಶನ್ ನೆಕ್ಸ್ಟ್ ಎಪಿಸೋಡ್ ಮಾಡಾಕ. ಲಾಸ್ಟ್ ಎಪಿಸೋಡ್ದಾಗ ನೀವು ಎಷ್ಟೋ ಜನ ಕಮೆಂಟ್ ಹಾಕಿದ್ರಿ, ಮಾರ್ಕಿಗ ರೊಕ್ಕ ಕೊಡಾಕ್ ಹೋಗ್ಬೇಡ್ರಿ, ಮಾರ್ಕಿಗೆ ಹೊಡೆದ್ ಕೊಲ್ರಿ, ಯಾಕಂದ್ರ ಅವ ನಿಮ್ ಮಾನ ಮರ್ಯಾದೆ ತೆಗ್ದಾನ, ಕಪಾಳ ಮೋಕ್ಷ ಮಾಡಿ. ಓಕೆ ಗೈಸ್, ನೀವ್ ಹೇಳ್ದಂಗ ನಡಿತೈತಿ. ಇದನ್ ತಗೊಂಡ ಇದಿಷ್ಟು ರೊಕ್ಕ 100 ಮಿಲಿಯನ್ ತಗೊಂಡ ಫಸ್ಟ್ ನಮ್ ಮ್ಯಾನ್ಷನ್ಗೆ ಹೋಗಿ ಈ ಗಾಡಿನ ಸೇಫ್ ಮಾಡೋಣಂತ. ಆಮೇಲೆ ನಮ್ದೇನ್ ನೆಕ್ಸ್ಟ್ ಪ್ಲಾನ್ ಅನ್ನೋದನ್ನ ನೋಡುವ. ಫಸ್ಟ್ ನಾನು ಏನ್ ಮಾಡ್ತೇನೆ ಗೊತ್ತನ, ಮಾರ್ಕಿಗೆ ಫೋನ್ ಹಚ್ಚಿ ಹೇಳ್ಬಿಡ್ತೇನಿ, ಕೊಡಂಗಿಲ್ಲ ಅಲ್ಲೇ ನಿನ್ ರೊಕ್ಕ, ಏನ್ ಮಾಡ್ಕೊಂತಿ ಮಾಡ್ಕೋ ಅಂತಂದ. ಓಕೆ ತಡ್ರಿ, ಫೋನ್ ಹಚ್ಚ ಬಿಡೋಣ. ಮಾರ್ಕಿಗೆ ನಾ ಫೋನ್ ಹಚ್ಚಿ ಹೇಳಿದೆ, ನಿನ್ ರೊಕ್ಕ ಕೊಡಂಗಿಲ್ಲ, ಏನ್ ಮಾಡ್ಕೊಂತಿ ಮಾಡ್ಕೋ ಅಂತಂದ. ಮಾರ್ಕ್ ಏನ್ ಹೇಳ ಅಂತ ಹೇಳ್ರಿ, ನೀ ಎಲ್ಲಿರ್ತಿಯಲ್ಲ ಅಲ್ಲೇ ಬಂದು ಹುಡುಕ್ ಹೊಡಿತೇವೆ ನಿನಗ ಮೈಕಲ್ ಅಂತಂದ. ಬಟ್ ಅವ ಹುಡುಕ್ ಹೊಡೆಯೋ ಮಟ ನಾನು ಹೋಗಿ ಹುಡುಕ್ ಹೊಡೆದ್ ಬಿಡ್ತೇನೆ. ಇದನ್ನ ಹೋಗಿ ಫಸ್ಟ್ ನಮ್ಮ ಮ್ಯಾನ್ಷನ್ ಒಳಗ್ ಪಾರ್ಕ್ ಮಾಡೋಣ, ಅದಾದ್ಮೇಲೆ ಲೆಸ್ಟ್ರಿಗೆ ಫೋನ್ ಹಚ್ಚೋಣ ಅಂಡ್ ಪ್ರಾಪರ್ ಆಗಿ ಪ್ಲಾನ್ ಮಾಡಿ ಮಾರ್ಕನ್ನ ಇವತ್ ಫಿನಿಶ್ ಮಾಡ್ಬಿಡೋಣಂತ. ಇದನ್ನ ನಮ್ಮ ಮ್ಯಾನ್ಷನ್ಗೆ ತಗೊಂಡ್ ಹೋಗ್ಬೇಕು ಹಿಂಗ ನಾ ಗಾಡಿ, ಯಾರಿಗೂ ಗೊತ್ತಾಗ್ಲಾರ್ದಂಗ. ಏನ್ ಮಾಡೋಣ ಹೇಳ್ರಿ, ಊರಿಂದ ಹೊರಗಡೆಯಿಂದನ ಹೋಗ್ಬಿಡೋಣ. ಒಳಗ್ ಹೋದ್ವಿ ಅಂತಂದ್ರ ಮಾರ್ಕದ್ ಯಾರೇ ಅವ್ರದ್ ಗಾರ್ಡ್ ಇಲ್ಲ ಅಂದ್ರೆ ಅವ್ರ ಜನ ಏನಾರ ನೋಡ್ಬಿಟ್ರ ಅಂದ್ರೆ ಮತ್ತೊಂದ್ ದೊಡ್ಡ ಸೀನ್ ಆಗ್ಬಿಡ್ತೈತೆ. ಅದಕ್ಕ ಹಂಗೈತ್ ನೋಡ್ರಿ ಈ ಜಾಗ. ಊರು ಹೊರಗಡೆಯಿಂದನ ಹೋಗ್ಬಿಡೋಣ ನಮ್ಮ ಮ್ಯಾನ್ಷನಿಗೆ. ಬ್ರೋ ತುಂಬೈತ್ ಬ್ರೋ ರೊಕ್ಕ ಇದ್ರೊಳಗ 100 ಮಿಲಿಯನ್ ಜೋಕ, ನಾವ್ ಏನೇನೋ ಮಾಡ್ಬೋದು. ಕೆಳಗಿಂದ ರೋಡ್ ಹಿಡಿದ ಅಲ್ಲಿಂದನ ಸ್ಟ್ರೇಟ್ ಹೋಗ್ಬಿಡ್ಬೇಕು ನಾವ್ ಮ್ಯಾನ್ಷನ್ಗೆ ಹೋಗ್ಬೇಕಂದ್ರ ನಮ್ದು. ಅಲ್ಲೇ ಈ ಗಾಡಿನ ಪಾರ್ಕ್ ಮಾಡ್ತೇನೆ ನಾನು, ಮಾಡಿ ಎಲ್ಲ ರೊಕ್ಕ ತಕೊಂಡ್ಬಿಡ್ತೇನೆ ಅಂತ ಅಲ್ಲಿಂದ. ನಮ್ಮ ಮ್ಯಾನ್ಷನ್ ಕಡೆ ಬಂದೆ ನಾನು. ಈಗ ಏನ್ ಮಾಡೋಣ ಅಂದ್ರೆ ಈ ಗಾಡಿ ಪಾರ್ಕ್ ಮಾಡಿ ಡ್ರೆಸ್ ಚೇಂಜ್ ಮಾಡ್ಬಿಡೋಣ ಅಂತ. ಯಾರಿಗೂ ಗೊತ್ತಾಗ್ಲಾರ್ದಂಗ ಈ ಗಾಡಿನ ಹೋಗಿ ಫಸ್ಟ್ ಪಾರ್ಕ್ ಮಾಡ್ತೇನೆ ನಾನು. ಡ್ರೆಸ್ ಚೇಂಜ್ ಮಾಡಿ ಲೆಸ್ಟ್ರಿಗೆ ಕಾಲ್ ಹಚ್ಚುವ. ಓಕೆ, ಯಾರಿಗೂ ಗೊತ್ತಾಗ್ಲಾರ್ದಂಗ ಈ ಗಾಡಿನ ಎಲ್ಲಾದ್ರೂ ಮುಚ್ಚಿಡ್ಬೇಕ. ಅಂಡ್ ಎಲ್ಲ ರೊಕ್ಕ ತಕೊಂಡೆ ನಮ್ಮ ಮ್ಯಾನ್ಷನ್ ಒಳಗ ಹೋಗಿ ಇಟ್ಟೆ ಲೆಸ್ಟ್ರಿಗೆ ಕಾಲ್ ಮಾಡೋಣ ಅಂಡ್ ಪ್ರಾಪರ್ ಆಗಿ ಪ್ಲಾನ್ ಮಾಡೋಣ ಮಾರ್ಕಿಗೆ ಹೆಂಗ್ ಕೊಲ್ಬೇಕಂತ. ನಾವು ಲೆಸ್ಟ್ರಿಗೆ ಕಾಲ್ ಮಾಡೋಣ ಅಂಡ್ ಕೇಳೋಣ ಏನ್ ಮಾಡ್ಬೋದು ನಾವು ನೆಕ್ಸ್ಟ್ ಅಂತಂದ. ಯಾಕಂದ್ರೆ ಮಾರ್ಕಿಗೆ ಕೊಲ್ಬೇಕಂದ್ರೆ ಹೆವಿ ಗಾರ್ಡ್ಸ್ ಅದಾರ, ಬಾಳ ಅಂದ್ರೆ ಬಾಳ. ನೀವು ಲಾಸ್ಟ್ ಎಪಿಸೋಡ್ ದಾಗ ನೋಡೇರಿ, ಅವ್ ಫಸ್ಟ್ ಮೀಟ್ ಆದಾಗೂ ನೋಡೇರಿ. We need some boys ಅಂದ್ರೆ ನಮಗೊಂದ್ ಸೆಕ್ಯೂರಿಟಿ ಬಾಡಿ ಗಾರ್ಡ್ಸ್ ಅಂತವ್ರು ಬೇಕಾಗ್ತಾರ. ಅವ್ನ ಲೆಸ್ಟ್ರಿಗ್ ಹಚ್ಚಿ ಕೇಳಿ ಅವ್ನ ಲೊಕೇಶನ್ ಎಲ್ಲಿ ಐತ್ ಮಾರ್ಕದ, ಅವ್ನಿಗೆ ಹೆಂಗ್ ಅಟ್ಯಾಕ್ ಮಾಡ್ಬೋದ ಅಂಡ್ ಈ ಸೆಕ್ಯೂರಿಟಿ ಅನ್ನೋದ್ ಏನೈತಲ್ಲ ಅದನ್ನ ಹೆಂಗ್ ತಗೋಬೋದ್ ನಾವ್ ಅಂಡ್ ಯಾರ್ ಕೊಡ್ತಾರ ನಮ್ಗ ಆ ಸೆಕ್ಯೂರಿಟಿ ಅನ್ನೋದು ಕೇಳೋಣ ಇನ್ಫಾರ್ಮೇಶನ್. ನಾ ಈಗ ಲೆಸ್ಟ್ರಿಗ್ ಕಾಲ್ ಮಾಡ್ತೇನೆ. ಲೆಸ್ಟ್ರಿಗ್ ನಾ ಕಾಲ್ ಮಾಡಿದೆ, ಲೆಸ್ಟ್ರಿ ಹೇಳಿದ ನಿನಗೊಂದ್ ಲೊಕೇಶನ್ ಬರ್ತೈತಿ ಮೈಕಲ್, ಆ ಲೊಕೇಶನ್ಗೆ ಹೋಗ, ನೆಕ್ಸ್ಟ್ ಏನ್ ಮಾಡ್ಬೇಕಂತ ಅಲ್ಲೇ ಗೊತ್ತಾಕೈತಿ. ಓಕೆ ವೇಟ್ ಮಾಡೋಣ ಬರ್ರಿ ಏನಂತಂದ್. ಈಗ ನೆಕ್ಸ್ಟ್ ನಾ ಫೋನ್ ಹಚ್ಚಿ ನಮ್ ಫರಾರಿನೂ ಕರ್ಸ್ಕೊಂಡೇನಿ. ಲೆಸ್ಟರ್ ಹೇಳ್ದಂಗ ಆ ಅನ್ನೋನ್ ನಂಬರ್ ಇಂದ ಲೊಕೇಶನ್ ಬರ್ಬೇಕಾ, ಅದಕ್ಕ ವೇಟ್ ಮಾಡ ಅಂತೇನ್ ನೋಡ್ರಿ. ಟೆನ್ಷನ್ ಆಗ ಅಂತ ಬಿಟ್ಟೈತ್ ಬ್ರೋ ಮಾರ್ಕ್ ಕೊಲ್ಲಾಕ. ಬಂದ ಬಿಡ್ತಲ್ಲ ಲೊಕೇಶನ್, ಬಂದೈತ್ ನೋಡ್ರಿ ಲೊಕೇಶನ್, ಅಲ್ಲೇ ಹೋಗ್ಬೇಕೀಗ ನಾನು. ಲೊಕೇಶನ್ ಮಾರ್ಕ್ ಆಗೈತಿ. ಈಗ ನಮ್ ಫರಾರಿ ತಗೊಂಡಲ್ಲಿ ಹೋಗೋಣ, ಲೊಕೇಶನ್ ಅಂತೂ ಸಿಕ್ತಲ್ಲ ನಮ್ಗ. ನನ್ ಕಪಾಳ ಕೊಡ್ದನಲ್ಲವ ಅವ್ನ ಇಡೀ ಅವ್ನ ಎಂಪೈರ್ಗೆ ಹೊಡಿತೇನೆ ನಾನೀಗ.
ಹೋಗೋಣ ಬರ್ರಿ. 2 ಕಿಲೋಮೀಟರ್ ಐತಿ. ಇಲ್ಲಿ ಯಾವ್ದೋ ಸೀಕ್ರೆಟ್ ವೇರ್ ಹೌಸ್ ಆಗದಾರಲ್ಲ ಬ್ರೋ. ಓ, ಇಲ್ಲಿ ಗಾರ್ಡ್ಸ್ ನಿಂತಾರಲ್ಲ. ಓ, ಇಲ್ಲಿ ಅಷ್ಟೆಲ್ಲ ರೆಡಿ ಮಾಡ್ಸೇ ಬಿಟ್ಟಾನ. ಇಲ್ಲೇನ್ ಬ್ರೋ ಇಷ್ಟು ಕೊಂಡ್ ಗಾರ್ಡ್ಸ್ ನಿಂತಾರ ಇಲ್ಲೂ. ಇವನ್ ಗಾರ್ಡ್ಸು ಕ್ರೇಜಿ ಅದಾರಲ್ಲ. I think Lester ಹೇಳಿರ್ಬೇಕು ನನ್ನ ಬಗ್ಗೆ. ಅಲ್ಲಿ ಕುಂತಾನಲ್ಲ, ಇವ್ರಿಗೆಲ್ಲ ಹೇಳ್ಯಾರನ ಹೆಂಗ ನಾನ ಮಾತಾಡ್ಬೇಕ? ಏನೋ ನೋಡ ಅಂತಾನ್ ಬ್ರೋ. ಇವ್ ಯಾರು ಬ್ರೋ? ಕ್ರೇಜಿ ಭಾರಿ ಅದಾನಲ್ಲಿ ಇವನು. ನಮಸ್ಕಾರ ಸರ್, ನಮ್ಮ ಹೆಸರು ಮೈಕಲ್, ನನಗೆ ಕಳ್ಸಿರೋದು ಲೆಸ್ಟರ್. ಎಲ್ಲ ಹೆಂಗ್ ನಡ್ದೈತಿ? ಓ, ಇವನ್ ಹೆಸರು ಡೆವಿನ್ ಅಂತ ಬ್ರೋ. ಡೆವಿನ್ ಅವ್ರೆ ನೋಡ್ರಿ, ಮಾರ್ಕ್ ಅಂತ ಅದಾನ ಅವ. ಭಾಳ ಅಂದ್ರ ಭಾಳ ಸೈಕ್ ಎಂಪೈರ್ ನಿಂದ್ರಿಸ್ಯಾನ ಮಾಫಿಯಾನ. ಅವಂಗ ನಾ ಹೊಡಿಬೇಕು. ಅವಂಗ ಹೊಡ್ಯಾಕ ನನಗ ಕ್ರೇಜಿ ಆಗಿರೋ ಸೆಕ್ಯೂರಿಟಿ ಬಾಡಿ ಗಾರ್ಡ್ಸ್ ಇಲ್ಲ ನಿಮ್ಗೇನ್ ಇವ್ರು ಕಾಣ ಅಂತಾರಲ್ಲ ಇಂಥವ್ರ ಸ್ಪೆಷಲೈಸ್ಡ್ ಪರ್ಸನ್ಸ್ ಬೇಕು ನನಗ, ಹೌದಿಲ್ಲ? ಯಾಕಂದ್ರ ನೋಡ್ರಿ, ನಾ ನೋಡಿದ ಮಟ್ಟಿಗೆ ಒಂದ್ 100-150 ಗಾರ್ಡ್ಸ್ ನಿಂದ್ರಿಸ್ಯಾನವ. ನನಗ ಅವ ಕಪಾಳ ಮೋಕ್ಷ ಮಾಡ್ಯಾನ. ನಾನು ಅವನ್ ಮೇಲಿಂದ ರಿವೆಂಜ್ ತಕ್ಕೋಬೇಕಷ್ಟ. ಡೆವಿನ್ ಅವ್ರ ಏನ್ ಹೇಳ ಅಂತಾರ ಹೇಳ್ರಿ. ಓಕೆ ಮೈಕಲ್, ನಾನ್ ನಿನಗೆ ಇದನ್ನೆಲ್ಲ ಮಾಡ್ಕೊಡ್ತೀನಿ. ನನಗೆ ಯಾವ್ದ ಮಾಫಿಯಾ ಇರ್ಲಿ, ಯಾವ್ದ ಪ್ರೆಸಿಡೆಂಟ್ ಇರ್ಲಿ, ಡಾನ್ ಇರ್ಲಿ, ನನಗ್ ಫರ್ಕ್ ಬೀಳಂಗಿಲ್ಲ. ನನಗೆ ದುಡ್ಡು ಮ್ಯಾಟರ್ ಆಗ್ತೈತಿ. ನೀ 20 ಮಿಲಿಯನ್ ನನಗೆ ಈಗ ಏನ್ರ ಕೊಟ್ಟಿ ಅಂತಂದ್ರ 4 ಮಂದಿ ಟ್ರೈನ್ಡ್ ಸೆಕ್ಯೂರಿಟಿ ಗಾರ್ಡ್ಸ್ ಗಳನ್ನ ಕಳಿಸ್ಕೊಡ್ತೇನಿ. ಅವ್ರ ಬಂದ್ರ ಅಂದ್ರೆ 100 300 ಮಂದಿಗೂ ಬರೀ 4 ಮಂದಿ ಅವ್ರು ಹೊಡಿಬೋದ ಅಂತ ಹೇಳ ಅಂತಾರೆ. 20 ಮಿಲಿಯನ್ ಅಂದ್ರೆ 20 ಮಿಲಿಯನ್ ಕೊಟ್ಟೆ ಅಂತಂದ್ರೆ ಅವ್ರು ಪರ್ಮನೆಂಟ್ ಬಾಡಿ ಗಾರ್ಡ್ ಆಗಿ ಯೂಸ್ ಮಾಡ್ಕೋಬೋದಾ ಹೆಂಗ್ ಟೆಂಪ್ರವರಿ ಅಷ್ಟೇ ಅದ ಬ್ರೋ? ಟೆಂಪ್ರವರಿ ಅಂತ ಅವ್ರು ಬರೇ ಒನ್ ಟೈಮ್ ಅಷ್ಟ ಕರಿಬೋದಂತ ನಾ ಕಾಲ್ ಮಾಡಿ 20 ಮಿಲಿಯನ್ ಕೊಟ್ರೆ ನನ್ನ ಕಡೆ ಅಂತೂ ನಾ ರೊಕ್ಕ ಕದ್ದಿದ್ದು ಐತಿ. ಟೋಟಲ್ ಆಗಿ ನನ್ನ ಕಡೆ 140 ಮಿಲಿಯನ್ ಐತಿ. ಈಗ ನಾವು ಮಾರ್ಕಿಗೆ ಹೊಡಿಬೇಕಂದ್ರೆ I think will get this security guys. Will ನಾವು ಈ ಸೆಕ್ಯೂರಿಟಿ ತಗೊಳ್ಳೋಣ, 20 ಮಿಲಿಯನ್ ಕೊಡೋಣ, ಡೆವಿನಿಗೂ ಫ್ರೆಂಡ್ ಮಾಡಿಟ್ಕೊಳ್ಳೋಣ. ನಾಳೆ ಏನ್ರೆ ಇನ್ನೂ ದೊಡ್ಡದು ಏನ್ರೆ ಬಂತಂದ್ರೆ ಡೆವಿನಿಗೆ ಫೋನ್ ಹಚ್ಚಿ ಇನ್ನೂ ಸೆಕ್ಯೂರಿಟಿನ ಬೈ ಮಾಡ್ಬೋದು ನಾವು. ಓಕೆ ಡನ್ ಸರ್, ನನ್ನ ಕಡೆ ಈಗ ರೊಕ್ಕ ಇಲ್ಲ. ATMಗೆ ಹೋದ್ವಿ ಅಂತಂದ್ರೆ ನಾನು ನಿಮ್ಗೆ 20 ಮಿಲಿಯನ್ ಕೊಡಕ್ಕೆ ರೆಡಿ ಅದೇನಿ, ತಗೊಂಡ್ ಬರೋಣ. ಓಕೆ, ಅವ್ರ ನನಗನ ಅಂತಾರೆ ಲ್ಯಾಂಬರ್ಗಿನಿ ಹತ್ರಿ ಹೋಗೋಣ ATMಗೆ, ನಾನು ರೊಕ್ಕ ಕೊಡ್ರಿ, ನಾನು ಸೆಕ್ಯೂರಿಟಿನ ಕೊಡ್ತೇನೆ ಅಂತ ಹೇಳ ಅಂತಾನೆ. Let's go. ಈಗೇನ ನಮಗೆ ಡೆವಿನ್ ಅವ್ರ ಸೆಕ್ಯೂರಿಟಿ ಗಾರ್ಡ್ಸ್ ಕೊಡ ಅಂತಾರಲ್ಲ ಬ್ರೋ, ಇವ್ರ ಫಸ್ಟ್ ಮಿಲಿಟರಿ ಒಳಗಿದ್ರಂತ, ಹೆವಿ ಟ್ರೈನ್ಡ್ ಅದಾರ. ಬರೀ 4 ಜನ ಕರ್ಕೊಂಡು ಹೋಗಿ ಒಂದ್ 200 ಜನಕ್ಕೂ ಹೊಡ್ಯಾಕ ರೆಡಿ ಆಗಿರ್ತಾರಂತ ಇವ್ರ. ಅಂಡ್ ಡೆವಿನ್ ಅವ್ರ ಏನದಾರಲ್ಲ, ಇವ್ರ ಹೆಂಗ್ ಆಪರೇಟ್ ಮಾಡ್ತಾರ ಹೇಳ್ರಿ, ಯಾರಿಗ್ರೆ ಗನ್ಸ್, ಕಾರ್ಸ್ ಅಂಡ್ ಇಂಥವ್ ಏನ್ರೆ ಸೆಕ್ಯೂರಿಟಿ ಕೊಡಾಕ ಈ ದೊಡ್ಡ ದೊಡ್ಡ ಅಂಡರ್ ವರ್ಲ್ಡ್ ಒಳಗ್ ಇರ್ತಾರಲ್ಲ ಅಂತವ್ರಿಗೆಲ್ಲ ಸಪ್ಲೈ ಮಾಡಾಕ ಹೆಲ್ಪ್ ಮಾಡ್ತಾರಂತ ಇವ್ರು. ಓಕೆ, ಬ್ಯಾಂಕ್ ಬಂತ, ನಾ ಪಟ್ನ ಹೋಗಿ ರೊಕ್ಕ ತಗಸ್ಕೊಂಡ್ ಬರ್ತೇನೆ. 20 ಮಿಲಿಯನ್ ತೆಗಸ್ಕೊಂಡ್ ಬರ್ಬೇಕಾ ಈಗ? ಓಕೆ, ನಾನು 20 ಮಿಲಿಯನ್ ತೆಗೆಸ್ಕೊಂಡೆ, ಅವ್ರು ಕೊಡೋಣ ಅಂತ ಇದನ್ನ. ಡೆವಿನ್ ಅವರೇ, ಟೇಕ್ this 20 million. ತಗೊಂಡ್ರು ಅವ್ರ. 20 ಮಿಲಿಯನ್ ಕೊಟ್ಟೆ ಈಗ ಅವ್ರಿಗೆ. ಈಗ ಆ ಸ್ಪೆಷಲೈಸ್ಡ್ ಸೆಕ್ಯೂರಿಟಿ ಕಡೆ ಹೊಂಟೇವ್ ನಾವು. ಎಕ್ಸೈಟೆಡ್ ಅದೇನ್ ಬ್ರೋ? ಹೆಂಗದಾರ 4 ಜನ 400 ಮಂದಿ ಹೊಡಿಯೋ ಅಂತ ಅವ್ರ ಎಂತ ಬಾಹುಬಲಿಗಳಿರ್ಬೇಕಂತಂದ. ಬಟ್ ಡೆವಿನ್ ಆಕ್ಚುಲಿ ಬಾಳ ಎಕ್ಸ್ಪೀರಿಯನ್ಸ್ ಅದಾನ್ ಬ್ರೋ ಇವ. ನನಗೆ ಈಗ ಜಸ್ಟ್ ಅದ್ರದ್ದೇ ಹೇಳ ಅಂತಿದ್ದ, ಕಾರ್ ಬಗ್ಗೆ ಏನೇನೋ ಹೇಳ ಅಂತ. ಅಂದ್ರೆ ಸ್ಪೆಷಲೈಸ್ಡ್ ಕಾರ್ಸ್ ಎಲ್ಲ ಇವನ್ ಕಡೆ ಇರ್ತಾವಂತ, ಅವ್ರದ್ ಲೊಕೇಶನ್ಸ್ ಅಂಡ್ ಅವ್ ಯಾರ್ಯಾರು ಡೀಲ್ ಮಾಡ್ತಾರಂತೆಲ್ಲ ಗೊತ್ತೈತಂತ ಇವಂಗ. ನಾವ್ ಅಲ್ಲಿ ಲೆಸ್ಟ್ರಿಗೆ ಫೋನ್ ಮಾಡಿ ಅದನ್ನು ಕೇಳ್ಬೇಕ, ಅವ ಎಲ್ಲದನ್ ಮಾರ್ಕ್ ಅಂಡ್ ಅವ್ನ ಲೊಕೇಶನ್ ಎಲ್ಲ ಐತಂತಂದ. ಅವ ಅವ್ರ ಮನಿ ಒಳಗ್ ಹೋಗಿ ಹೊಡ್ಯಾಕಂತ್ರು ಆಗಂಗಿಲ್ಲ ಪ್ರಾಪರ್ ಆಗಿ. ಅವ ಎಲ್ರ ಬ್ಯಾರೆ ಪ್ಲೇಸ್ ಒಳಗ್ ಇರ್ತಾನ, ಕೆಲಸ ಮಾಡ್ತಿರ್ತಾನ ನೋಡ್ರಿ, ಅಂತಲ್ಲಿ ಹೋಗಿ ಹೊಡಿಬೇಕು ಅವಂಗಿಲ್ಲ ಅಂದ್ರೆ ಬಾಳ ಗಾರ್ಡ್ಸ್ಗಳನ್ನ ಫೇಸ್ ಮಾಡ್ಬೇಕು ನಾವು. ಬಟ್ ನಮ್ ಕಡೆ ಸೆಕ್ಯೂರಿಟಿ ಐತಿ, ಎಷ್ಟ್ ಗಾರ್ಡ್ಸ್ ಇದ್ರೆ ಏನ್ ಫರಕ್ ಬೀಳಲ್ಲ. ಇದೆಲ್ಲಿ ಬಂದಿವಿ ಬ್ರೋ ನಾವ? ಕ್ರೇಜಿ ಐತಲ್ಲ ಜಾಗ ಇದೆ. ಓಕೆ, ಫಾಲೋ ಮಾಡೋಣ ಅಂತ bro Devin. Okay Devin sir, I am following you, let's go. ಓ, ಇವ್ರನ ಹುಡುಗಿನೂ ಅದಾಳ. ಈಕೆ ಹೆಸರು ಮಲಿನಾ ಅಂತ, ಇವನ ಹೆಸರು ಹಂಟರ್. ಓ, ಇಲ್ಲಾರ ಅದಾರ, ಇಲ್ಲೂ ಅದಾರ. ಏನ್ ಬ್ರೋ ಇವ್ರದ್ದು ಸೀಕ್ರೆಟ್ ಅಡ್ಡಾನ ಇದು? ಕ್ರೇಜಿ, ಇವ್ರದೆಲ್ಲ ಗ್ಯಾಂಗ್ ಮೆಂಬರ್ಸ್ ಇರ್ಬೇಕು ಇವ್ರೆಲ್ಲ. ಇವನ ಹೆಸರು ಡ್ಯಾನಿ. ಕ್ರೇಜಿ, ಇವನ ಬಾಸ್ ಅಂತ ಇವ್ರಿಗೆಲ್ಲರಿಗೂ. ಓಕೆ, ಇವ್ರದ್ದು 4 ಮಂದಿ ಟೀಮ್, 4 ಮಂದಿ ವರ್ಕ್ ಮಾಡ್ತಾರಂತ ಇವ್ರ. ಓಕೆ, ನಿಮ್ಮನ್ನ ಇವತ್ತ ನನ್ನ ಕೆಲ್ಸಕ್ಕೆ ಖರೀದಿ ಮಾಡೇನಿ. ಅಂಡ್ ಡೆವಿನ್ ಅವ್ರು ಹೇಳ್ಯಾರ, ನಾನು ಕಾಲ್ ಮಾಡ್ತೇನೆ ನಿಮ್ಗೆ, ಆ ಟೈಮಿಗೆ ಬಂದ್ಬಿಡ್ಬೇಕಷ್ಟ ನೀವು. ಅಲ್ಲೇ ಒಬ್ಬ ಪರ್ಸನ್ಗೆ ಹೊಡೆದೈತಿ, ಅವ್ರಿಗೆ ಹೊಡೆದು ಮುಗಿಸ್ಬೇಕು. ಹೆವಿ ಗಾರ್ಡ್ಸ್ ಇರ್ತಾರಲ್ಲೇ ನೋಡ್ರಿ, ನೀವು ಮಾಡ್ಕೊಡ್ಬೇಕು ನನ್ನ ಕೆಲಸ and I want your help. Bro, ಇವ್ರು ಏನ್ ಹೇಳ ಅಂತಾರೆ ಹೇಳ್ರಿ, ಇಂಥವ್ ಎಷ್ಟು ಕೆಲಸ ಮಾಡಿಲ್ಲ ನಾವ. ನೀನ್ ಬರೇ ಫೋನ್ ಹಚ್ಚ, ನೀ ಏನ್ ರೊಕ್ಕ ಕೊಟ್ಟಿ ನೋಡ, 100% ಸ್ಯಾಟಿಸ್ಫ್ಯಾಕ್ಷನ್ ಆಗೋಹಂಗ ಕೆಲಸ ಮಾಡ್ಕೊಡ್ತೀವನ ಅಂತಾನೆ. Okay, done. Thank you so much Devin, thank you so much. ಈಗ ನಾವು ಮಾರ್ಕಿಗೆ ಹೊಡೆಯೋ ಪ್ಲಾನ್ ಮಾಡೋಣಂತ. Okay Devin, thank you so much. ನಾನು ಮತ್ತೇನ್ರ ಇದ್ರೆ ಮತ್ತೆ ಫೋನ್ ಹಚ್ತೇನೆ. ಓಕೆ, ಸಿಗುವ. ನಂದು ಕೆಲಸ ಮುಗಿಸ್ತೇನೆ ನಾನು ಫಸ್ಟ್ ಹೋಗಿ. Let's go guys, let's go. ಈಗ ಲೊಕೇಶನ್ ತಿಳ್ಕೊಳ್ಳೋಣಂತ. ಇದ ಬೈಕ್ ತಗೊಂಡೋಗೋಣ. ಈಗ ಲೆಸ್ಟ್ರಿಗೆ ಫೋನ್ ಹಚ್ಚುವ ಅಂಡ್ ಅವ್ನ್ ಎಲ್ಲದಾನ ಮಾರ್ಕ್ ಅನ್ನೋ ಲೊಕೇಶನ್ ತಿಳ್ಕೊಳ್ಳೋಣ. ಬ್ರೋ, ನನಗ್ ಕಪಾಳಕ್ ಹೊಡ್ದಾನಲ್ಲ ಅವ ನೋಡ್ರಿ ಬ್ರೋ, ಇವತ್ತು ಏನ್ ಮಾಡ್ತೇನೆ ಅವಂಗ ನೋಡ್ರಿ ನೀವು. Let's do this, let's go. ಇಲ್ಲೇ ಇರೋದು ಲೊಕೇಶನ್ ಕಂಟೈನರ್ಸ್ ಅದ. ಇಲ್ಲೇ ಅಲ್ಲ, ಅದು ಇದೇ ಪ್ಲೇಸ್ ಅದ ನಾವು ಬಂದಿರೋದು. ಲಾಸ್ಟ್ ಟೈಮ್ ಇಲ್ಲೇ ಬಂದಿದ್ದೆ ನಾನು, ಅದನ್ನ ನೆನಪೈತ್ ನನಗ. ಎಷ್ಟೊಂದು ಗಾರ್ಡ್ಸ್ ಅದಾರ ನೋಡ್ರಿ ಇಲ್ಲೇ. ಇಲ್ಲಿಬ್ರು ಅದಾರ, ಇಲ್ಲಿಬ್ರು ಅದಾರ, ಮ್ಯಾಲೆ ನಿಂತಾರ. ಓ ಕ್ರೇಜ್, ಇಲ್ಲೊಬ್ಬ ಅದಾನ.
ಅಲ್ಲೂ ಒಬ್ಬ ಅದಾನ. ಆ ಮನಿ ಮೇಲೆ ಸದ್ಯಕ್ಕೆ ಅದಾರ ಗಾರ್ಡ್ಸ್. ಆ ವೇರ್ಹೌಸ್ ಒಳಗೆ ಇರ್ಬೇಕು ಅನ್ಸೈತೆ ನನಗೆ ಮಾರ್ಕ್. ಏನು ಮಕ್ಕೊಂಡ ಒಬ್ಬ ಇಲ್ಲೇ? ಓಕೆ, ಫಸ್ಟ್ ನಮ್ಗೊಂದು ಗನ್ ಬೇಕಲ್ಲ ಅವ್ರು ಹೊಡ್ಯಾಕ. ಇವಂಗ್ ಹೊಡೆದ ಇವಂಗ್ ಕಡೆದ ಗನ್ ನಾವು ತಗೊಳ್ಳೋಣ, ಸ್ನೈಪರ್ ಅದನ್ನ. ಹುಷಾರಾಗಿ ಹೋಗುವ. ಇದನ್ನ ಜಿಗ್ಯಾಕು ಬರಂಗಿಲ್ಲ, ಭಾಳ ಹೈಟ್ ಐತಿ ಇದು, ಮುಳ್ಳಿಂದದ. ನೀರ್ ಒಳಗಿಳ್ದ ಹತ್ತಬೇಕಿಲ್ ಮೇಲೆ. ಅವ್ರು ಯಾರು ಈ ಕಡೆ ನೋಡ ಅಂತಿಲ್ಲ, ಪಟ್ಟನ ಜಿಗಿತೇನೆ ಒಳಗ. ಕ್ರೇಜಿ ಎದ್ದೇಳಪ್ಪ ಮೈಕಲ್, ಹೋಗಿಗಿ ನೀನ ಒಳಗ. ಕಾಣ ಅಂತಿಲ್ಲ ಗಾರ್ಡ್ಸ್ಗಳು. I think ನೋಡಿಲ್ಲ ನನಗಿನ್ನೂ ಅವ್ರು. ಇವಂಗ್ ಹೊಡೇನ್. ಓಕೆ, ಇವ್ನಿಗೆ ಹೊಡೆದ ಇವನ್ ಕಡೆ ಇರೋ ಗನ್ ತಗೊಳ್ಳೋಣಂತ ನಾವು. ಪಟ್ಟನ ಹೊಡಿಬೇಕ. ಅವ್ನ್ ಗನ್ ತಗೊಳ್ಳೋಣ. ತಗೊಂಡೆ ಅವ್ನ ಗನ್ ತಗೊಂಡೆ, ಅವ್ನ ಗನ್ ತಗೊಂಡೆ. ಇಲ್ಲೊಬ್ಬ ಅದಾನ. ಇವಂಗೂ ಇವಂಗ್ ಸ್ನೈಪರ್ಲಿ ಹೊಡಿಲೆ, ಬರೀ ಗನ್ಲೆ ಹೊಡಿಲಿ. ಓಕೆ, ವೇಟ್ ಮಾಡ್ರಿ. ಇವನ್ಗೂ ಪಟ್ ಅಂತಂದ್ ಮಕ್ಕೊಂಬಿಡ್ಲಿ. ಇಲ್ಲೊಬ್ಬ ಅದಾನ ಗಾರ್ಡ್. ಓಕೆ, ನಾ ಸ್ನೈಪರ್ ತೆಗೆದ ಹೊಡೆದ್ ಬಿಡ್ತೇನೆ ಎಲ್ಲಾರ್ಗು. ಯಾಕಂದ್ರೆ ಮ್ಯಾಲಿನವ್ರು ಏನ್ರ ಅಲರ್ಟ್ ಆದ್ರ ಅಂದ್ರೆ ಸೀನ್ ಆಕೈತಿ. ಇವ ಫಸ್ಟ್. ಓ ಹೋದ ಬ್ರೋ, ಏನ್ ಸ್ಟ್ರಾಂಗ್ ಐತಿ ಸ್ನೈಪರ್. ಇಲ್ಲೊಬ್ಬ ಅದಾನ. ಫಸ್ಟ್ ಇವಂಗ್ ಹೊಡೆದ್ ಬಿಡ್ದೆ ಅಂತ ತಡ್ರಿಪ್ಪ. ಅವನು ಹೋದ. ಅಲ್ಲೂ ಅವ ಸತ್ತಾನ. ಇಲ್ಲೊಬ್ಬ ಅದಾನ ಗಾರ್ಡ್, ಇವನು ಸತ್ತ. ಅಲ್ಲೂ ಮ್ಯಾಲೊಬ್ಬ ಅದಾನ, ಅವನು ಸತ್ತ. ಓ, ಇಲ್ಲಿ ಇಲ್ಲೂ ಅದಾರ ನೋಡ್ರಿ. ಇಲ್ಲಿ ಹಿಂಗೊಬ್ಬ ಹೊಡ್ಯಾನ, ಇವನು ಸತ್ತ, ಇವನು ಸತ್ತ. ಹೆಂಗೆ ಸ್ನೈಪರ್ ಸರ್, ಸ್ನೈಪರ್. ಅಲ್ಲೂ ಅದಾರಲ್ಲ ಒಬ್ರು, ಅವನು ಸತ್ತ. ಓ, ಬೆಳ್ಳಿಲ್ಲ ಅವಂಗದ, ಮಿಸ್ ಆತದ. ಅವನು ಸತ್ತ. ಮತ್ತೆಲ್ಲದಾರ? ನಾನೇ ಟವರ್ ಹತ್ತು ಬಿಡ್ತೇನೆ ತಡ್ರಿ, ಗೊತ್ತಾಗ್ತೈತಿ. ಇಲ್ಲೊಬ್ಬ ಅದಾನ, ಅವನು ಸತ್ತ. ಯಾರಿಗೋ ಗೊತ್ತಾತ, ಬುಲೆಟ್ ಫೈರ್ ಮಾಡ ಅಂತಾರ ನಾವು ಆಲ್ರೆಡಿ ನನಗೆ. ಹತ್ತಪ್ಪ ಮೈಕಲ್ ಮ್ಯಾಲೆ. ಇಲ್ಲೊಬ್ಬ ಅದಾನ, ಅವನು ಸತ್ತ, ಅವನು ಸತ್ತ. ಇಲ್ಲೊಬ್ಬ ಅದಾನ, ಅವನು ಸತ್ತ. ನನ್ ಮುಂದೆ ಅದಾನಂತ ಒಬ್ಬ.
ಅವನು ಸತ್ತ. ಹೆಂಗೆ ಕ್ರೇಜಿ. ಯಾರು ಹೊಡೆ ಅಂತಾರ ಬ್ರೋ. ಅವನು ಸತ್ತ. ಯಾರು ಫೈರ್ ಮಾಡ ಅಂತಿದ್ರಲ್ಲ. ಓ ಇಲ್ಲದಾನ. ಓ ಸತ್ತ ಇವರು. ಯಾರೋ ಒಬ್ಬ ಎಲ್ಲಿಂದ ಫೈರ್ ಮಾಡ ಅಂತ ಗೊತ್ತಾಗ ಅಂತಿಲ್ಲ. ಇಲ್ಲಿ ಯಾರು ಅದಾರನೆ? ಎಲ್ಲಾರು ಕ್ಲಿಯರ್ ಆದ್ರ. ಹೂ ಇಲ್ಲದಾರ. ಎಲ್ಲ ಸ್ನೈಪರ್ ಇದ್ದವ್ರಿಗೆ ಎಲ್ಲರಿಗೂ ಕ್ಲಿಯರ್ ಮಾಡೋದೀಗ. ಅವ್ರ ಚಾನ್ಸ ಕೊಡ ಅಂತಿಲ್ಲ, ನಾ ಹೊಡ್ಯಾಕ ಹಂಗ ಹೊಡ್ಯಾ ಅಂತೇನೆ ಅವ್ರಿಗೆ. ಇವನು ಸತ್ತ. ಲಾಸ್ಟ್ ಇವ ಗಾನ್. ಇಲ್ಲದಾರಲ್ಲ ಇವ್ರು ಯಾರು ಇವ್ರು? ಓ ವರ್ಕರ್ಸ್ ಬ್ರೋ ಇವ್ರ. ಇವ್ರಿಗೆ ಹೊಡ್ಯಾಕ ಹೋಗ್ಬಾರ್ದು ನಾವು, ವರ್ಕರ್ಸ್ ಇವ್ರು. ಸತ್ರಲ್ಲ ಎಲ್ಲಾರು ಸತ್ರ ಅನ್ನಿಸ್ತತಿ, ಯಾರು ಬದುಕಿಲ್ಲ. ಅಷ್ಟು ಕಷ್ಟ ಹೊಡೆದೆ ನಾನು ಇಲ್ಲಿಂದ. ಇಳಿದೆ ಆ ವೇರ್ಹೌಸ್ ಕಡೆ ಹೋಗೋಣಂತೀಗ. ನೋ, ಓ ಏನಾಗಿಲ್ಲ ಮೈಕಲಿಗೆ. ಮೈಕಲ್ ಒಂದ್ ಟೈಪ್ ಗಟ್ಟಿ ಮನುಷ್ಯ, ಅವ್ನ್ ಏನ್ ಆಗಂಗಿಲ್ಲ, ತಲೆ ಕೆಡಿಸ್ಕೋಬೇಡ್ರಿ ನೀವು. ಹುಷಾರಾಗಿ ಹೋಗ್ಬೇಕು ಪಾಲ್ ವೇರ್ಹೌಸ್ ಕಡೆ. ಇಲ್ಲಿ ಯಾವ್ದೋ ವರ್ಕರ್ ಅದಾನ. ನಡಿ ನಡಿ ಇಲ್ಲಿ ನಡಿ. ಅದ ಗೈಸ್, ಅದ ವೇರ್ ಹೌಸ್ ಒಳಗ್ ಹೋಗ್ಬೇಕು ನಾವು. ಗೈಸ್ ಅವ್ನ್ ಗಾರ್ಡ್ಸ್ ಬಂದ್ರೆ ಮಿಲಿಟರಿ ಆಫೀಸರ್ಸ್ ಶಿಟ್, ಇವ್ರಿಗೂ ಹೊಡಿಬೇಕೀಗ ಒಳಗಿದ್ದವ್ರ. ನೋ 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 ನೋ, ಎಷ್ಟೊಂದ್ ಜನ ಬರ ಅಂತಾರೆ. ನನ್ ಕಡೆ ಸ್ನೈಪರ್ ಒಂದೈತಿ. ಮಿಲಿಟರಿ ಆಫೀಸರ್ ಜೊತೆ ಡೀಲ್ ನಡೆ ಅಂತಿತ್ತಂದ್ರಲ್ಲ ಅವ್ರು ಇವ್ರೆಲ್ಲ. Shirt, no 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 no, ಎಲ್ಲಾ ಕಡೆ ಅಟ್ಯಾಕ್ ಆಗ ಅಂತ ನನಗೆ. ಮುಂದೆ ಬಂದ ಯಾರೋ ಒಬ್ಬ. ಸೈ ಸೈ ಸೈ. ಇವನ್ ಕಡೆ ಇದ್ದಿದ್ ಗನ್ ತಗೋಬೇಕಾಯ್ತು ನನಗೆ. ಅವನ್ ಕಡೆ ಇದ್ದಿದ್ ಗನ್ ತಗೊಂಡೆ. ಎಷ್ಟು ಜನ ಅದಾರ ಬ್ರೋ ಇಲ್ಲಿ, ಸ್ನೈಪರ್ ಅದಾರ, ಇವ್ರೆಲ್ಲ ಅದಾರ. ಸೈ ಸೈ ಸೈ. ವರ್ಕರ್ಸ್ ಅದಾರ, ಅವಂದು ಆರ್ಮಿ ಐತಿ, ಇವಂದು ಐತಿ, ಎಲ್ಲ ಮಿಕ್ಸ್ ಅಂಡ್ ಮ್ಯಾಚ್ ಆಗ್ಬಿಟ್ರಲ್ಲ. ಸತ್ರ ಒಳಗೂರ್ಬೇಕು ಬ್ರೋ ಜನ. ಆ ಮೈಕಲ್ ಮತ್ ಮಿಲಿಟರಿ ಆಫೀಸರ್ ಒಳಗ ಅದಾರ. ಗೈಸ್ ಮಾರ್ಕ್ ಒಳಗದಾನ ಅಂಡ್ ಅವ ಏನೋ ಡೀಲ್ ಮಾಡ ಅಂತಾನೆ. ಮಿಲಿಟರಿ ಅವರು ಅದಾರ ಅದ್ರ ಅಲ್ಲಿ ಒಳಗ ಏನ್ ನಡೆ ಅಂತ ನನಗೆ ಗೊತ್ತಿಲ್ಲ. ಅವ್ರ ಸೆಕ್ಯೂರಿಟಿ ಕಾಲ್ ಹಚ್ತೇನೆ ಅಂಡ್ ಅವ್ರು ಬಾ ಅಂತ ಹೇಳ್ತೇನೆ. ಓಕೆ, ಅವ್ರು ಬಂದ ಕೂಡ್ಲೆ ನಮ್ಮ ಆಟ ಸ್ಟಾರ್ಟ್. ಓಕೆ, ನಾವು ಕಾಲ್ ಹಚ್ಚಿದೆ, ಇನ್ನೇನ್ ಬರ್ತಾರವ್ರೆ. ಈಗ ನೋಡ್ರಿ ಬ್ರೋ ನಮ್ಮ ಆಟ ಸ್ಟಾರ್ಟ್ ಆಗ್ತೈತಿ. ವೇಟ್ ಮಾಡ ಅಂತೇನೆ, ಯಾವಾಗ ಬರ್ತಾರನವ್ರೆ ಬರ್ಲಿ. ಓ ಬಂದ ಬಿಟ್ರಲ್ಲ, ಕ್ರೇಜಿ ಬ್ರೋ. ಗೈಸ್ ಇಲ್ಲೇ ಅದ ನಾವ ಮಾರ್ಕ್. ನಾ ಏನ್ ಹೇಳಿದ್ದೆಲ್ಲ ಇಲ್ಲೇ ಒಳಗದನ, ಇಲ್ಲೇ ಹೋಗಿ ಹೊಡಿಬೇಕ. ರೆಡಿ ಆಗ್ರಿ, ಒಬ್ಬರನ್ನು ಬಿಡಾಕೋಬೇಡ್ರಿ, ಎಲ್ಲಾರನು ಸಾಯಿಸ್ಬೇಕು. Okay okay guys, let's go. ಬರ್ರಿ, ನಾನು ರಿಲೋಡ್ ಮಾಡ್ಕೊಂತೇನೆ. ಅವರ ಮುಂದೆ ಹೋಗ್ಲಿ ಗೈಸ್, ಅವ್ರು ವೆಲ್ ಟ್ರೈನ್ಡ್ ಅದಾರಲ್ಲ, ನಾವು ಅದೇವಿ. ಓ ಕ್ರೇಜಿ ಒಡೆ ಅಂತ್ರವ್ರೆ. ಓ ಶು, ಮಿಲ್ಟ್ರಿ ಅವರೆಲ್ಲ ಅದಾರ ಇಲ್ಲೇ. ಎಷ್ಟು ಜನ ಅದಾರ ಬ್ರೋ.
ಕ್ರೇಜಿ. ಹಿಂದ್ ಪೊಲೀಸ್ ಅವ್ರು ಬಂದ್ರಂತ. ಜಲ್ದಿ ಇಲ್ಲಿಂದ ಮುಗಿಸ್ಬೇಕು ನಾವ. ಮ್ಯಾಲ್ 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 ಅದಾರ ಗೈಸ್, ಮ್ಯಾಲ್ ಅದಾರ, ಮ್ಯಾಲ್ ಅದಾರ, ಮ್ಯಾಲ್ ಹೊಡಿಬೇಕ. ಶುಟ್, ಇಲ್ಲಿ ಮ್ಯಾಲು ಅದಾರ, ಇಲ್ಲೂ ಮ್ಯಾಲೆ ಅದಾರ. ಕವರಿಗೆ ಹೋಗ್ಬೇಕ ನಾ. ಪೊಲೀಸರು ಬಂದ್ರೆ ಪೊಲೀಸರು ಹೊಡೀರಿ. ಶುಟ್, ಏನ್ ಬ್ರೋ ಇದು? ಮಿಲಿಟ್ರಿ ಪೊಲೀಸ್ ಎಲ್ಲಾ ಬರ ಅಂತಾರ. ಮಾರ್ಕ್ ಏನ್ ಬ್ರೋ, ಎಲ್ಲಾರು ಕರ್ಸ್ಕೊಂಡು ಇಲ್ಲಿ ಬರ ಅಂತಾರ ಜನ. ಸಿಟ್ ಮ್ಯಾಲ್ ಅದಾರ ಗೈಸ್, ಮ್ಯಾಲಿನವ್ರಿಗೂ ಕ್ಲಿಯರ್ ಮಾಡ್ಕೊರಿ ಪಟ್ ಪಟ್ ಅಂತಂದ. Nice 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 nice, crazy. ಏನ್ ಬ್ರೋ ಇವ್ರು ಸೆಕ್ಯೂರಿಟಿ ಗಾರ್ಡ್ಸ್ ಹೆಂಗ್ ಹೋಗ್ಕೊಡೆ ಅಂತಾರ ನೋಡ್ರಿ ಅಲ್ಲಿ. ಗೈಸ್, ಹಿಂದೂ ಪೊಲೀಸರು ಬರ ಅಂತಾರ, ಮುಂದೆ ಮಿಲಿಟರಿ ಅವ್ರ ಅದಾರ, ಎಲ್ಲರೂ ಕೊಡೆ ಅಂತಾರ ನಡ್ರಿ ಇವ್ರು. ಗೈಸ್ ಪುಷ್ ಮಾಡ್ಬೇಕು, ಮುಂದ್ ಪುಷ್ ಮಾಡ್ರಿ. ಹಿಂದೂ ಬಂದ್ರ ಮಿಲಿಟರಿದವ್ರು ನಮಗ, ಮುಂದ್ ಪುಷ್ ಮಾಡ್ರಿ. ಮುಂದೆ ಎಷ್ಟು ಗಾರ್ಡ್ಸ್ ನಿಂತಾರ ನೋಡಲ್ಲೇ. ಮಾರ್ಕ್ ಎಲ್ಲದಾನ, ಇಲ್ಲೇ ಅದಾನ, ಇಲ್ಲೇ ಅದಾನ, ಇಲ್ಲೇ ಅದಾನೊಬ್ಬ. ಮುಂದೆ ಎಷ್ಟು ಗಾರ್ಡ್ಸ್ ಅದಾರಪ್ಪ, ಎಷ್ಟು ಜನ ಅದಾರ ನೋಡ್ರಿ. ಯಪ್ಪ, ಯಾರೆಲ್ಲ ಹಂಗ ಓಡೊಂಟಾನಲ್ವ. ಮಾರ್ಕ್ ಇವತ್ ಸಾಯ್ತಿಲ್ಲ ನೀನ. ಇನ್ನೊಂದ್ ಗಾಡಿ ಬಂತ್ ಮಿಲ್ಟ್ರಿ. ಗೈಸ್ ನೀವು ಇವ್ರಿಗೆ ಹೊಡಿತೀರಿ, ನಾ ಮಾರ್ಕ್ ಕಡೆ ಹೋಗ್ತೇನಾತ. ಮಾರ್ಕ್ ನಡಿತೇನೆ ನಾನು. ಸೆಕ್ಯೂರಿಟಿ ನಾನು ಕವರ್ ಮಾಡ್ರಿ. ಗೈಸ್ ಇಲ್ಲ ಅದ ನೋಡ್ರಿ ಅವ ಮಾರ್ಕ್. ನಾ ಅಲ್ಲಿ ಹೊಕ್ಕೇನಿ. ಲೇ ಮಾರ್ಕ್, ನಿನಗ್ ಬಿಡ್ತೇನಂತ ಮಾಡಿಯಾ ನೀನ? ಬ್ರೋ ಎಲ್ಲೋ ಓಡೊಂಟಾವ. ಗೈಸ್ ಇದೇನಿದು ಕಾರ್ ಹಿಂಗೈತಿ? ನಿಂದ್ರಲೇ ಮಾರ್ಕ್, ಎಲ್ಲಿ ಓಡೊಂಟಿ? ನಿಂದ್ರ ನಿಂದ್ರೆ. ಫ್ಲೈ ಕಾರ್, what ಗಾಡಿ ಫ್ಲೈ ಆತಂತದ. ಅವ್ರಿಗೆ ಹಿಡಿಬೇಕ, ಸೆಕ್ಯೂರಿಟಿದವ್ರು ಹೊಡಿತಿರ್ತಾರ, ನಾವು ಪಟ್ಟನೆ ಎಸ್ಕೇಪ್ ಆಗೊಂಬರ್ರಿ. ಸೆಕ್ಯೂರಿಟಿದವ್ರು ಫೈಟ್ ಆಡ್ತಿರ್ತಾರ ಇವ್ರ ಜೊತೆ. ಸೈ ಸೈ ಬ್ರೋ, ಮಾರ್ಕಿಗೆ ಹಿಡಿಬೇಕು ಬ್ರೋ ನಾವ. ಬ್ರೋ ಫ್ಲೈ ಆಗ ಅಂತಿತ್ತಂತದ್ ಕಾರ್. ಮಿಲ್ಟ್ರಿ ಅವ್ರ ಜೊತೆ ಡೀಲ್ ನಡೆ ಅಂತಿತ್ತ ಇವಂದ. ಇಲ್ಲೇ ಅದಾರಲ್ಲ. ವಾಟ್, ಓ ಹೆಂಗ್ ಬ್ರೋ ಇದನ್ನ ಕ್ಯಾಚ್ ಹಾಕೋದು? ಇಲ್ಲೇ ಅದಾರ, ನಿಂದಿರ್ಲಿ. ಊ ಶಿಟ್, ಇದನ್ನ ಹೆಂಗ್ ಚೇಂಜ್ ಮಾಡ್ಬೇಕ? ನಿಂದ್ರಿ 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 ನಿಂದ್ರಿ. ಇವ್ರಿಗೆ ಹೆಂಗ್ ನಿಂದ್ರಿಸ್ಬೇಕು ಬ್ರೋ ನಾನು? ಓ ಶರ್ಟ್, ಹೆಂಗ್ ಹಾರ ಅಂತೈತ್ ನೋಡ್ರಿ ಅದು ಮ್ಯಾಲೆ. ಹೆಂಗ್ ಹಿಡಿಬೇಕು ಬ್ರೋ ಇವಂಗೀಗ? ಮಾರ್ಕ್ ಕೆಳಗಿಳದ ಅಂತಂದ್ರ ಬ್ಯಾರೆ ಲೆವೆಲ್ ಆಟ ಇರ್ತೈತಿ ಬ್ರೋ. ಹೆಂಗ್ ಇಳಿಸೋದ್ ಬ್ರೋ? ಇದು ಮಿಲಿಟರಿ ಆಫೀಸರ್ ಜೊತೆ ಡೀಲ್ ಮಾಡ ಅಂತಿದ್ದಾನ ಇದನ್ನ ನಾವ. ಓ ಫೈರ್ ಗೇರ್ ಎಲ್ಲ ಆಗ ಅಂತಿದ್ದ ಕಾರ್ ಒಳಗಿಂದ. ಶೂಟ್ ಕ್ರೇಜಿ ಹಿಡಿಬೇಕ ಅವಂಗ ಮಾರ್ಕ್ಗ ಬ್ರೋ. ಇದನ್ನ ಹೆಂಗ್ ಬ್ರೋ, ಹೆಂಗ್ ಇಳ್ಕೊಳ್ಳೋದು ಇದನ್ನ?
ಏ ಬಿದ್ದವ ಮಾರ್ಕ್ ಅದ, mark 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 ಅದ. ಗೈಸ್ ಮಾರ್ಕ್ ಇಲ್ಲೇ ಹೇಳ್ಕೊಂಡ ಫ್ಲೈಯಿಂಗ್ ಕಾರ್ ಎಲ್ಲೋ ಹೋತದ, ಮಿಲಿಟರಿ ಅವ್ರು ತಗೊಂಡ್ ಹೋದ್ರ ಅದನ್ನ. ಎಲ್ಲದ ನೀವ ಇಲ್ಲೇ ಎಲ್ಲೋ ಎಳೆದು ಓಡೋದ ಬ್ರೋ, ಎಲ್ಲದ ನೀವ? ಇವ್ ಹೊಡಿಬೇಕೀಗ. ಲೇ ಮಾರ್ಕ್, ನನಗ್ ಕಪಾಳ ಮೋಕ್ಷ ಮಾಡ್ತಿ, ಕಪಾಳಕ್ ಹೊಡಿತಿ ಬ್ರೋ. ಇಲ್ಲೇ ಅಡ್ಕೊಂಡನ್ ಬ್ರೋ ಮಾರ್ಕ್, ಹೊಡಿಬೇಕು ಅವಂಗ. ಫಸ್ಟ್ ನಾ ಇಲ್ಲಿ ಮೂವ್ ಆಗ್ತೇನೆ ತಡ್ರಿ, ಅಲ್ಲಿ ಅಡ್ಕೊಂಡನವ, ನಾ ಇಲ್ಲಿ ಹೋಗ್ತೇನೆ. ಬಿದ್ವ. ಓ ಪೊಸಿಷನ್ ಚೇಂಜ್ ಮಾಡ ಅಂತ ಬ್ರೋ ಅವ. ಎಲ್ಲೇ ನಿನ್ ಗಾಡ್ಸ್ ಎಲ್ಲದಾರ ಈಗ ಆಟಾಡ್ಬಾ, ಫೈಟ್ ನೋಡೋಣಂತ ಬಾರೋ ಮಾರ್ಕ ಬ್ರೋ. ಇದರಿಂದ ಅಡ್ಕೊಳ, ಹುಷಾರಾಗಿ ಆಟ ಆಡ್ಬೇಕು ಫೈಟ್. ಸ್ವಲ್ಪ ಪುಷ್ ಮಾಡ್ತೇನೆ ತಡ್ರಿ ನಾನು. ಮತ್ ಓಡುವಂಟ ಅಲ್ಲ ಬ್ರೋ ಇವ. ಓ shit, no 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 no, ಹುಷಾರಾಗಿ. ಗನ್ ಫೈಟ್ದಾಗು ಚಲೋ ಅದಾನಲ್ಲ ಬ್ರೋ ಇವ. ಓ ಸಾಯಾ ಕುಂತಿಲ್ಲ ಅಲ್ಲ, ಅವ್ನ್ ಕವರ್ ಇಲ್ಲ ಜಾಸ್ತಿ, ಖಾಲಿ ಹೊಡಿತೇನೆ ತಡ್ರಿ ನಾವ್ ಅವಂಗ. ಓ ನನ್ನ ಕಡೆ ಬುಲೆಟ್ಸ್ ಖಾಲಿ, ಅದು ರಿಲೋಡ್ ಮಾಡ್ಕೋಬೇಕ. ಎಲ್ಲಿ ಓಡೋದ ಅವ? ಮತ್ತೆ ಪೊಸಿಷನ್ ಚೇಂಜ್ ಮಾಡ್ದ, ಮತ್ತೆ ಪೊಸಿಷನ್ ಚೇಂಜ್ ಮಾಡ್ದ ಅಲ್ಲ ಬ್ರೋ. ಬಾಲೆ ಮಾರ್ಕ್ ಹೊರಗ್ ಬಾ, ಗಾಡ್ಸಿಲ್ಲ ಅಂತ ಏನ ಮಾಡಕ್ಕಾಗ ಅಂತಿಲ್ಲ. ಬಾ ಹೊರಗ್ ಬಾ, ಬಾ ತಿಂಡಿದ್ರು ಹೊರಗ್ ಬಾ ಬಾ. ಮತ್ ಓಡುವಂಟ ಅಲ್ಲ ಬ್ರೋ. ಓ ಇಲ್ಲಿ ಸಿಲಿಂಡರ್ ಇದು ಸಿಲಿಂಡರ್ ಬ್ಲಾಸ್ಟ್ ಮಾಡ್ಬಿಡೋನ್ ಬಿಟ್ರೆ. ಸತ್ತ. ಎಲ್ಲಿ ಓಡೋಕಿಲೇ, ಎಲ್ಲಿ ಓಡೋಕಿ? ಏನ್ ಅನ್ಕೊಂಡಿದ್ದಿಲ್ಲ ಮೈಕಲ್ಗ? ಹಾ ಕಪಾಳಿಗೆ ಹೊಡೆದ್ ಬಿಡ್ತೀಯ, ನೀ ಹೆಂಗ್ ಹೇಳ್ತಿ ಹಂಗ ನಡ್ಕೊಂತೇನೆ ಅನ್ಕೊಂಡಿದ್ದಿ. ಗೊತ್ತಲ್ಲ, ಮಾಫಿಯಾದ ಲೀಡರ್ ನಾನೀಗ. Mark, remember the name Michael. ಹಂಗೆ ಈಸಿ. ಬಟ್ ಗೈಸ್, ಆ flying car it was so good. Fly ಆಗ ಅಂತಿತ್ತಂತದ್ ಕಾರ್, ಯಪ್ಪ ಮೆಂಟಲ್ ಇತ್ತದ. ಮಾರ್ಕ್ ಹತ್ರ ಸತ್ತ, ಮಾಫಿಯಾ ಲೀಡರ್ ಸತ್ತ, 100 ಮಿಲಿಯನ್ ಏನೈತೆ ಅದು ನಂದ. ಬಟ್ ನನಗೇನ್ ಹೇಳ್ರಿ, ಆ ಫ್ಲೈಯಿಂಗ್ ಕಾರ್ ಏನೈತಲ್ಲ ಮಿಲಿಟರಿ ಆಫೀಸರ್ ತಗೊಂಡೋದ ಒಬ್ಬ.
ಅದ್ರ ಬಗ್ಗೆ ಹುಡ್ಕ್ಯಾಡಿ ಅದನ್ನು ನನಗೆ ಭಾಳ ಮನಸ್ಸು ಬಂದ್ಬಿಡ್ತು ಅದ್ರ ಮೇಲೆ. ನೀವು ಹೇಳ್ರಿ ಕಮೆಂಟ್ ಸೆಕ್ಷನ್ದಾಗ. ಆ ಫ್ಲೈಯಿಂಗ್ ಕಾರ್ ಹುಡ್ಕೊಂಡು ಹೋಗ್ಬೇಕು ನಾನು. ಅಂಡ್ ಅದನ್ನ ಹುಡ್ಕೊಂಡು ಹೋದ್ವಿ ಅಂದ್ರೆ I think ನಾವು ಮಿಲ್ಟ್ರಿ ಅವ್ರನ್ನ ಎದುರು ಹಾಕೋಬೇಕಾಗ್ತೈತಿ. ಹಾಕೊಳ್ಳೋದಾ? ಕಮೆಂಟ್ ಸೆಕ್ಷನ್ದಾಗ ಹೇಳ್ರಿ ನೆಕ್ಸ್ಟ್ ಏನ್ ಮಾಡ್ಬೇಕಂತ ನಾನು. ಓಕೆ, ಸಿಗ್ತೇನೆ ಅಂತ ನೆಕ್ಸ್ಟ್ ಎಪಿಸೋಡ್ದಾಗ. ಅದಕ್ಕಿಂತ ಮೊದ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು, ಕಮೆಂಟ್ ಹಾಕೋದು ಮರ್ಯಾಕ್ ಹೋಗ್ಬೇಡ್ರಿ. ನಿಮ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ರಿ. ಓಕೆ, ಸಿಗ್ತೇನೆ ನೆಕ್ಸ್ಟ್ ಎಪಿಸೋಡ್ದಾಗ. ಬಾಯ್.